ರು ನಮಸ್ಕಾರ ಈಗ ಲೋಕಸಭಾ ಚುನಾವಣೆಯ ಒಂದು ತಯಾರಿ ನಡೀತಾ ಇದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ತಮಗೆ ಹಾಗೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಕ್ಷೇತ್ರಕ್ಕೆ ನಮ್ಮದು ಬರ್ತದೆ ಎಲ್ಲ ಚುನಾವಣೆಗೆ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಕೊತಾ ಇದ್ದೇವೆ ಅಕ್ರಮಗಳನ್ನು ತಡೆಗಟ್ಟಲಿಕ್ಕೆ ನಾವು ಈಗಾಗಲೇ ಇಪ್ಪತ್ತೊಂದು ಕಡೆ ಚೆಕ್ ಪೋಸ್ಟ್ಗಳನ್ನು ಮಾಡಿದ್ದೇವೆ ಹಿಂದೆ ಕೂಡ ತಮ್ಮ ಗಮನಕ್ಕೆ ತಂದಿದೆ ಅದರಲ್ಲಿ ಏಳು ಹೊಸಕೋಟೆಯಲ್ಲಿ ಆರು ದೇವನಹಳ್ಳಿ ಮತ್ತು ನಾಲ್ಕು ದೊಡ್ಡಳಾಪುರ ಮತ್ತು ನೆಲಮಗ್ಗರದಲ್ಲಿ ಚೆಕ್ ಪೋಸ್ಟ್ಗಳನ್ನು ನಾವು ತೆರೆದಿದ್ದೇವೆ ಈಗಾಗಲೇ ಚುನಾವಣಾ ಆಯೋಗ ನೇಮಿಸಿದಂತಹ ವೀಕ್ಷಕರು ಅಬ್ಸರ್ವರ್ಸ್ ಈಗ ಆಲ್ರೆಡಿ ಬಂದಿದ್ದಾರೆ ಜನರಲ್ ಅಬ್ಸರ್ವರ್ ಒಬ್ಬರು ಬಂದಿದ್ದಾರೆ ಮತ್ತು ಪೊಲೀಸ್ ಅಬ್ಸರ್ವರ್ ಒಬ್ಬರು ಮತ್ತು ಎಕ್ಸ್ಪೆಂಡಿಚರ್ ಅಬ್ಸರ್ವರ್ ಒಬ್ಬರು ಸೊ ಮೂರು ಜನ ಬಂದಿದ್ದಾರೆ ಈಗ ತಾನೇ ನಮ್ಮ ಜನ್ ಪೊಲೀಸ್ ಅಬ್ಸರ್ವರು ಸುಮಾರು ಎರಡು ಗಂಟೆಗಳ ಕಾಲದಲ್ಲಿ ಸಭೆಯನ್ನು ಮಾಡಿ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ ಸೊ ಚೆಕ್ಕಿಂಗ್ ಕಾರ್ಯ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಡೆಯುತ್ತೆ ಮೂರು ಶಿಫ್ಟ್ನಲ್ಲಿ ನಮ್ಮ ಅಧಿಕಾರಿಗಳು ಕೆಲಸವನ್ನು ಮಾಡ್ತಾ ಇದ್ದಾರೆ ಜೊತೆಗೆ ಫ್ಲೈಯಿಂಗ್ ಸ್ಪ್ಯಾಡ್ಸ್ ಇದೆ ಮತ್ತೆ ವಿಡಿಯೋ ಸರ್ವೆಲೆನ್ಸ್ ಟೀಮ್ ಅಂತಿದೆ ಸೊ ಇನ್ನೂ ಅಷ್ಟೊಂದು ಚುನಾವಣಾ ಕಾರ್ಯ ಬರದಲ್ಲಿ ಸಾಗಿಲ್ಲ ಈಗ ಇವತ್ತು ನಿನ್ನೆ ನಾಮಿನೇಷನ್ ಲಾಸ್ಟ್ ಡೇಟ್ ಇತ್ತು ಇವತ್ತು ಆಗಿ ಇನ್ನೂ ಒಂದೆರಡು ದಿನ ನಮಗೆ ಹಿಂಪಡೆದುಕೊಳ್ಳಿಕ್ಕೆ ಒಂದು ಕಾಲಾವಕಾಶ ಕೊಡಲಾಗಿದೆ ಎಂಟನೇ ತಾರೀಕಿಗೆ ಅಭ್ಯರ್ಥಿಗಳ ಪಟ್ಟಿ ಅಂತಿಮ ಆಗ್ತದೆ ತದನಂತರ ಚುನಾವಣಾ ಪ್ರಚಾರದ ಸ್ವಲ್ಪ ಕಾವು ಜಾಸ್ತಿ ಆಗ್ತದೆ ನಮ್ಮ ಟೀಮ್ನವರು ಅಂದರೆ ಯಾವುದೇ ಅಕ್ರಮಗಳನ್ನು ಆಗದೇ ಇರೋ ರೀತಿ ತಡೆಗಟ್ಟಲಿಕ್ಕೆ ಕಂಪ್ಲೀಟಾಗಿ ನಾವು ಸನ್ನದ್ಧರಾಗಿದ್ದೇವೆ ಇದಕ್ಕೆ ಪೂರ್ವಕವಾಗಿ ನಾನು ತಮ್ಮಲ್ಲಿ ಸಾರ್ವಜನಿಕರಿಗೆ ತಮ್ಮ ಮೂಲಕ ಮನವಿ ಏನಂತಂದ್ರೆ ಚುನಾವಣಾ ಆಯೋಗ ಒಂದು ಸಿ ವಿಜಿಲ್ ಅಂತ ಒಂದು ಆಪ್ನ ಓಡಿಸಿದೆ ಸಿ ವಿಜಿಲ್ ಅಂದ್ರೆ ಪೀಪಲ್ ಸಿವಿಲ್ ಅವರ್ ಸಿವಿಲಿಯನ್ಸ್ ಆಫ್ ವಿಜಿಲೆಂಟ್ ಅಂತ ಅಂದ್ರೆ ನಾವೆಲ್ಲರೂ ಏನೋ ಅಕ್ರಮ ಆಗೋದನ್ನ ನಮ್ಮ ಗಮನಕ್ಕೆ ಬಂದ್ರೆ ನಾವು ಅದನ್ನ ತಡೆಗಟ್ಟಲಿಕ್ಕೆ ನಾವು ಕೂಡ ಭಾಗವಹಿಸ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ಅದಕ್ಕೆ ಸಿ ವಿಜಿಲ್ ಅಂತ ಒಂದು ಹೆಸರು ಕೊಟ್ಟಿದ್ದಾರೆ ಒಂದು ಮೊಬೈಲ್ ಆಪ್ ಅದು ಅದು ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಮತ್ತೆ ಆಪ್ ಸ್ಟೋರ್ನಲ್ಲಿ ಅವೈಲಬಲ್ ಇದೆ ಅದನ್ನ ಸಾರ್ವಜನಿಕರು ಯಾರು ಬೇಕು ಡೌನ್ಲೋಡ್ ಮಾಡ್ಕೋಬಹುದು ಸಿ ವಿಜಿಲ್ ಮುಖಾಂತರ ಯಾವುದೇ ದೂರು ಅಥವಾ ಅಕ್ರಮಗಳು ಆಗ್ತಾರೆ ಅಂತದ್ದು ತಮ್ಮ ಗಮನಕ್ಕೆ ಅಂದ್ರೆ ಸಾರ್ವಜನಿಕರ ಗಮನಕ್ಕೆ ಬಂದರೆ ಹಣ ಹಂಚೋದು ಅಂತದಿರ್ಬೋದು ಮದ್ಯ ಹಂಚೋದಂತ ಇರ್ಬೋದು ಅಥವಾ ಯಾವುದೇ ಫ್ರೀ ಗೋಡ್ಸ್ನ ಹಂಚುವಂಥದ್ದು ಇರ್ಬೋದು ಇಂಥದ್ದನ್ನ ತಾವು ಒಂದು ಜಸ್ಟ್ ಫೋಟೋ ಹೊಡೆದು ಅಥವಾ ಒಂದು ಸ್ಮಾಲ್ ವಿಡಿಯೋ ಮಾಡಿ ಅದ್ರ ಮುಖಾಂತರ ಸಲ್ಲಿಸಿದ್ರೆ ನಮಗೆ ಬರ್ತದ ನಮಗೆ ಬಂದರೆ ಇಮಿಡಿಯೇಟ್ಲಿ ನಾವು ಅದರಲ್ಲಿ ಲೊಕೇಶನ್ ಕೂಡ ಗೊತ್ತಾಗ್ತದೆ ಎಲ್ಲಿಂದ ಬಂತು ಅಂತ ಲೊಕೇಶನ್ ಆನ್ ಆಗಿರುತ್ತೆ ಸೊ ಆ ಲೊಕೇಶನ್ಗೆ ನಮ್ಮ ಟೀಮ್ ಇಮಿಡಿಯೇಟ್ ಹೋಗ್ತದೆ ಹೋಗಿ ಅಲ್ಲಿ ಸರ್ಚ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ ಸೊ ಇದು ಹೆಚ್ಚಾಗಿ ಸಾರ್ವಜನಿಕರು ಈ ಆ್ಯಪ್ನ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡಿಕೊಂಡು ಹೆಚ್ಚಾಗಿ ತಾವು ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿ ಚುನಾವಣಾ ಅಕ್ರಮಗಳು ಅನ್ನ ತಡೆಯಲಿಕ್ಕೆ ಜಿಲ್ಲಾಡಳಿತದ ಜೊತೆಗೆ ತಾವೆಲ್ಲರೂ ಕೈ ಜೋಡಿಸ್ಬೇಕು ಅಂದ್ಬಿಟ್ಟು ಸಾರ್ವಜನಿಕರಿಗೆ ತಮ್ಮ ಮೂಲಕ ನಾನು ಮನೆ ಮಾಡ್ತೀವಿ ಇಲ್ಲ ಅಂಥದ್ದು ಇನ್ನೂ ಇಲ್ಲ ಯಾಕೆಂದ್ರೆ ಅದು ಚಿಕ್ಕಬಳ್ಳಾಪುರ ಚುನಾವಣಾಧಿಕಾರಿಗಳ ಹಂತದಲ್ಲಿ ಕೆಲವೊಂದು ಪರ್ಮಿಷನ್ಸ್ ಆಗಿದ್ದಾವೆ ನಮ್ಮ ಹಂತದಲ್ಲಿ ಇನ್ನೂ ಇಂಥ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಯಾವುದೂ ಪರ್ಮಿಷನ್ಸ್ ಆಗಿಲ್ಲ ಅಂಥದ್ದು ಬಂದ್ರೆ ಯಾವುದೇ ಕಾರ್ಯಕ್ರಮಕ್ಕೆ ನಾವು ಪರ್ಮಿಷನ್ ಕೊಟ್ರೆ ಅದಕ್ಕೆ ನಮ್ಮ ಸ್ಕ್ವಾಡ್ ಹೋಗ್ತದೆ ಫ್ಲೈಯಿಂಗ್ ಸ್ಕ್ವಾಡ್ ಮತ್ತೆ ವಿಡಿಯೋ ಸರ್ವೆಲೆನ್ಸ್ ಟೀಮ್ ಅಂತ ಇರ್ತದೆ ಕಂಪ್ಲೀಟ್ ಕಾರ್ಯಕ್ರಮದ ವಿಡಿಯೋಗ್ರಫಿ ಮಾಡ್ತೇವೆ ವಿಡಿಯೋಗ್ರಫಿ ಮಾಡಿ ಎಕ್ಸ್ಪೆಂಡಿಚರ್ ಟೀಮ್ ಅಂತಿದೆ ಎಕ್ಸ್ಪೆಂಡಿಚರ್ ಟೀಮ್ನವರು ಅಸೆಸ್ ಮಾಡ್ತಾರೆ ಸ್ಟೇಜ್ ಅಗಲಾಯಿತು ಎಷ್ಟು ಚೇರ್ ಹಾಕಿದ್ರು ಎಷ್ಟು ಗಾಡಿಗಳಲ್ಲಿ ಬಂದಿದ್ರು ಎಷ್ಟು ಜನಕ್ಕೆ ಊಟ ಕೊಟ್ಟರು ಪ್ರತಿಯೊಂದಕ್ಕೂ ಒಂದು ರೇಟ್ ಚಾರ್ಟ್ ಅಂತಿದೆ ಈಗ ಅಲ್ಲಿ ನಾವು ಪಬ್ಲಿಷ್ ಮಾಡಿದ್ದೇವೆ ಅದ್ರ ಪ್ರಕಾರ ಒಂದು ಲೆಕ್ಕ ಹಾಕ್ತಾರೆ ಒಂದು ಶ್ಯಾಡೋ ರಿಜಿಸ್ಟರ್ ಅಂತಿದೆ ಅವರು ಅಭ್ಯರ್ಥಿ ಬಂದು ನಮ್ಮ ಫೈಲ್ ಮಾಡೋದಕ್ಕೆ ಮೊದಲು ನಮ್ಮ ಅಕೌಂಟಿಂಗ್ ಟೀಮ್ನವರು ಲೆಕ್ಕ ಹಾಕಿಟ್ಬಿಟ್ಟಿರ್ತಾರೆ ಸುಮಾರು ಇಷ್ಟು ಖರ್ಚಾಗಿದೆ ಅಂತ ಅದು ಹತ್ರ ಇರ್ತದೆ ಅವರು ಕೊಟ್ಟ ಖರ್ಚಿಗೆ ಟ್ಯಾಲಿ ಮಾಡ್ತಾರೆ ಕ್ವೆಶನ್ ಮಾಡ್ತಾರೆ ಯಾಕೆ ನಾವು ಇಷ್ಟಿತ್ತಲ್ಲ ನೀವು ಯಾಕೆ ಕಡಿಮೆ ಕೊಟ್ಟಿದ್ದೀರಿ ಇಷ್ಟೊಂದು ತಾಳೆ ಆಗ್ತದೆ ಇದು ನಮ್ಮ ಅಕೌಂಟಿಂಗ್ ಟೀಮ್ ಆಗುತ್ತೆ ಇದನ್ನು ಸೂಪರ್ವೈಸ್ ಮಾಡಲಿಕ್ಕೆ ಒಬ್ರು ಆರ್ ಎಸ್ ಆಫೀಸರ್ ಇರ್ತಾರೆ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ ಅವರು ಓವರ್ ಆಲ್ ಸೂಪರ್ವೈಷನ್ ಮಾಡ್ತಾರೆ ನಮ್ಮ ಟೀಮ್ ಸರಿಯಾಗಿ ಮಾಡ್ತಾ ಇದೆಯಾ ಅಥವಾ ಏನಾದರೂ ಗೈಡೆನ್ಸ್ ಇದ್ರೂ ಕೂಡ ಅವ್ರು ಮಾಡಿ ಮಾಡಿಸ್ತಾರೆ ಹಾಗಾಗಿ ಎಕ್ಸ್ಪೆಂಡಿಚರ್ ಕಮ್ ಕಮ್ ಸಂಪೂರ್ಣ ಒಂದು ಓಕೆ ಕಂಡಿ ಈ ರೀತಿ ಇರುತ್ತೆ ಸೊ ವಿಜಿಲ್ ಅಂತ ಈ ರೀತಿ ಇದೆ ನೋಡಿ ತಾವೀಗ ನೋಡಬಹುದು ಇಲ್ಲಿ ಫೋಟೋ ಅಂತಿದೆ ವಿಡಿಯೋ ಅಂತ ಇದೆ ಮತ್ತೆ ಆಡಿಯೋ ಅಂತಿದೆ ಸೊ ಇದನ್ನ ನೀವು ಕ್ಲಿಕ್ ಮಾಡಿದಾಗ ನಿಮ್ಮ ಮೊಬೈಲ್ ನಲ್ಲಿ ಲೊಕೇಶನ್ ಸರ್ವಿಸಸ್ ಆನ್ ಆಗಿರ್ಬೇಕು ಅಂತ ಕೇಳುತ್ತೆ ಯಾಕಂದ್ರೆ ಎಲ್ಲಿಂದ ಕಳಿಸ್ತೀವಿ ಅಂತ ಗೊತ್ತಾಗ್ಬೇಕು ಅದಕ್ಕೆ ಲೊಕೇಶನ್ ನ ಆನ್ ಮಾಡಿ ಫೋಟೋ ಅಂತ ಕ್ಲಿಕ್ ಮಾಡಿದ್ರೆ ಅದು ಅಲ್ಲಿ ಏನಿದೆ ಅಂತ ಅಂದ್ಬಿಟ್ಟು ಫೋಟೋ ತೆಗೆದುಕೊಳ್ಳಿಕ್ಕೆ ನನ್ನ ಲೊಕೇಶನ್ ಸರ್ವಿಸಸ್ ಆನ್ ಆಗ್ಲಿಲ್ಲ ಅದನ್ನ ಆನ್ ಮಾಡ್ಕೋಬೇಕು ಸೊ ಅದನ್ನ ಫೋಟೋನ ನೀವು ಹೊಡ್ಕೋಬಹುದು ಫೋಟೋ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಆದ್ರೆ ಅದು ನಮ್ಗೆ ಬಂದ್ಬಿಡುತ್ತೆ ಸೊ ನೇರವಾಗಿ ಬಂದ್ಬಿಡುತ್ತೆ ಅದೇ ರೀತಿ ಫೋಟೋ ಆಯ್ತು ನಂತರ ವಿಡಿಯೋ ಇದೆ ನೋಡಿ ವಿಡಿಯೋ ಮತ್ತೆ ಆಡಿಯೋ ನೀವು ರೆಕಾರ್ಡ್ ಮಾಡಿ ಕೂಡ ಕಳಿಸಬಹುದು ಇಂಥ ಕಡೆಗೆ ಇಂಥವ್ರು ಇಂಥವ್ರು ಮಾಡ್ತಾ ಅಂತ ಅಂದ್ಬಿಟ್ಟು ಸೊ ಇದೇ ಸಿ ವಿಜಿ ತುಂಬಾ ಸಿಂಪಲ್ ಆಪ್ ಇದೆ ಜಸ್ಟ್ ನೀವು ಡೌನ್ಲೋಡ್ ಮಾಡ್ಕೊಂಡ್ರೆ ಈ ಮೂರು ಐಟಮ್ ಬರ್ತದೆ ಮೂರು ಐಟಮ್ ಗಳು ಯಾವ್ದು ಬೇಕು ಅಂತ ನೀವು ಸೆಲೆಕ್ಟ್ ಮಾಡಬಹುದು ಲೊಕೇಶನ್ ಸರ್ವಿಸಸ್ ನಾವು ಮತ್ತೊಂದು ಈ ಮಾಹಿತಿಯನ್ನ ಯಾರು ಕೊಡ್ತಾರೆ ಇದನ್ನ ಯಾವುದೇ ಕಾರಣಕ್ಕೂ ಯಾರಿಗೂ ಶೇರ್ ಮಾಡೋದಿಲ್ಲ ಇದನ್ನ ಗೌಪ್ಯವಾಗಿರುತ್ತೆ ಹಾಗಾಗಿ ಸಾರ್ವಜನಿಕರು ನಾವು ದೂರ ಕೊಟ್ಟರೆ ನಮ್ಮ ಮೇಲೆ ಯಾರಾದ್ರೂ ಏನಾದ್ರು ಮಾಡ್ತಾರೆ ತೊಂದರೆ ಕೊಡ್ತಾರೆ ಅನ್ನೋದನ್ನ ಅನ್ಕೊಳ್ಳೋದು ಬೇಡ ಅದನ್ನ